Hi friend, good evening. Hi, ಕೇಳಿಸ್ತಿದ್ಯಾ? Good evening. Coffee ಆಯಿತಾ? ವಾಯ್ಸ್ ಮ್ಯೂಟ್ ಮಾಡಿದ್ದೆ ಅನ್ಸುತ್ತಲ್ಲ, ಸಾರಿ.
Hi friends, good evening. ಮಾತಾಡಿ. Hi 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 friend, good evening. Like done ಅಂತಿದ್ದೀರಿ, thank you thank you. Coffee ಆಯಿತಾ? Hi friends. Ashok ಬಂದರು. Hi hi, good evening. Coffee ಕುಡಿದ್ರಾ? Coffee ಆಯಿತಾ? ಪೆಪ್ಪರ್ ಪೆಪ್ಪರ್ ಬಿಡ್ತಾ ಇದೆ ಇವಾಗ.
Hi friends, ಮಾತಾಡಿ.
ಧನು ಬೈಟ್ಸ್ ಅಂತ ಬಂದರು. Hi, good evening. Coffee ಆಯಿತಾ? Good evening ಅಣ್ಣ, ನಮಸ್ತೆ, ಶುಭ ಸಂಜೆ ಅಂತ ಹೇಳ್ತಿದ್ದೀರಿ. ಶುಭ ಸಂಜೆ ಅಣ್ಣ, ಹೇಗಿದ್ದೀರಿ? ಕಾಫಿ ಆಯಿತಾ? ಶುಭ ಸಂಜೆ ನಿಮಗೆ. ಕಾಫಿ ಕುಡಿದ್ರಾ? ನಂದು ಕಾಫಿ ಆಗಿಲ್ಲ, ಈಗ ಮಾಡಬೇಕು. ಆಯಿತು ಅಂತಿದ್ದೀರಿ. Thank you, thank you. ಹೇಳಿ ಅಣ್ಣ, ಮಾತಾಡಿ. ಜೋಳನ ಅದು ಇದಾ? ರಾಗಿ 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 ಪೈರು ನೋಡಿಲ್ಲ ಅಲ್ವಾ? ನೋಡಿ, ಹತ್ರದಿಂದ ತೋರಿಸ್ತಿದ್ದೀನಿ. ಅಲ್ಲಿ ಮೇಲೆ ಜೋಳ ಇದೆ ನೋಡಿ, ಆ ಕಡೆ ಸಾಲಲ್ಲಿ. ಪಪ್ಪಾಯಿ ಗಿಡ ಇದು ನಮ್ಮದು, ನಮ್ಮ ಗಾರ್ಡನ್ ಕಾಂಪೌಂಡ್ ಒಳಗೆ ಹಾಕೊಂಡಿರೋ ಗಿಡಗಳು. ಇನ್ಸುಲಿನ್ ಇದೆ, ಇದು ಯಾವುದೋ ಶೋ ಗಿಡ, ಇದ್ರ ಹೆಸರು ಗೊತ್ತಿಲ್ಲ, ಚೆನ್ನಾಗಿ ಹಬ್ಕೊಂಡಿದೆ ಗೋಡೆಗೆಲ್ಲ. ಅಡಿಕೆ ಗಿಡ ಹಾಕಿದೀನಿ ನೋಡಿ ಎರಡು.
ಆಶೀಶ್ ಹಾಯ್ ಅಂತ ಬಂದರು. Ashish Srinivasa Srivas hi, good evening. Coffee ಕುಡಿದ್ರಾ? ನಮ್ಮಲ್ಲಿ ಪಪ್ಪಾಯ ತುಂಬ ಇದೆ. ಹೌದಾ? ನಾನು ತುಂಬ ಹಾಕಿದ್ದೆ. ಇದು ಕಾಂಪೌಂಡ್ ಒಳಗೆ ಒಂದೇ ಒಂದು ಹಾಕೊಂಡಿದ್ದೀನಿ ಈಗ. ಹೆಲ್ತಿಗೆ ಒಳ್ಳೇದಲ್ವಾ ಅಂತ ಅಷ್ಟೆ. ವೀಳ್ಯದೆಲೆ ಎಲ್ಲ ನಿಮ್ಮ ಥರ ಎಲ್ಲ ಬರಲ್ಲ ನೋಡಿ, ಚೆನ್ನಾಗಿ ಬಂದಿಲ್ಲ, ಸುಮಾರಾಗಿದೆ. ಪೂಜೆಗೆ ಆಗತ್ತಲ್ಲ ಅಂತ ಕಾಣಿಸ್ತಿದೆಯಲ್ಲ. ನಮ್ಮ ಮನೇಲಿ ಸರಿ ಪೋಷಣೆ ಮಾಡಲ್ಲ, ಕೆಳಗೆಲ್ಲ ಹಪ್ಕೊಂಡ್ಬಿಟ್ಟಿದೆ ನೋಡಿ. ಪೂಜೆಗೆ ಅಂತ ಹಾಕೊಂಡಿದ್ದೀನಿ ಅಷ್ಟೆ. ಇದು ಆಲ್ ಸ್ಪೈಸಸ್ ಅಂತ. ಪಲಾವ್ಗೆಲ್ಲ ಹಾಕಿದ್ರೆ ತುಂಬ ಫ್ಲೇವರ್ ಬರುತ್ತೆ, ಸೂಪರಾಗಿ ಬಜೆ ಥರ ಫ್ಲೇವರ್ ಇರುತ್ತೆ ಎಲೆ ಇದು ಮೂಸಿದ್ರೆ. ಇದು ಪೆಪ್ಪರ್ ನೋಡಿ, ಈಗ ಚೇಣಿ ಬಿಟ್ಟಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಮೊನ್ನೆ ಎಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ, ಏನೋ ಕಡಿಯೋಕೆ ಹೋಗಿ ಎಲ್ಲ ಕಟ್ ಮಾಡಾಕಿದ್ದಾರೆ. ಇಲ್ಲೊಂದು ವೀಳ್ಯದೆಲೆ ಹಾಕಿದ್ದೀನಿ. ಎರಡು ಅಡಿಕೆ ಮರಕ್ಕೂ ಎರಡು ವೀಳ್ಯದೆಲೆ ಹಾಕೊಂಡಿದ್ದೀನಿ. ಮತ್ತೆ ಹೇಳಿ ಅಣ್ಣ ಸಮಾಚಾರ, ಕಾಫಿ ಎಲ್ಲ ಆಯ್ತಾ? ಇದು ರಾಗಿ ಪೈರು. ಆ ಮಧ್ಯೆ ಉದ್ದಕ್ಕಿದೆಯಲ್ಲ ಅಲ್ಲಿ ಜೋಳ ಅದು. ಬೆಳಗಿನ ಸಮಯ ಖಾಲಿ ಹೊಟ್ಟೆಯಲ್ಲಿ ದಿನ ಪಪ್ಪಾಯಿ ತಿನ್ನಬೇಕು. ಹೌದು ಹೌದು, ಖಂಡಿತ ಖಾಲಿ ಹೊಟ್ಟೆಯಲ್ಲೂ ತಿನ್ನಬೇಕು. ರಾತ್ರಿ ಊಟ ಆದ್ಮೇಲೂ ಎರಡು ಪೀಸ್ ಊಟ ತಿನ್ನೋದ್ರಿಂದ ತುಂಬ ಪ್ರೋಟೀನ್ ಸಿಗುತ್ತೆ. ಹೌದಾ? ಹೌದು, ನಾನು ಮನೆ ಹತ್ರ ಹಾಕೊಂಡಿದ್ದೀನಿ ಎರಡು ಗುಣಿನ. ನೋಡಿ, ಕಾಫಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ ಏಲಕ್ಕಿ, ಏಲಕ್ಕಿ ಹಾಕಿದ್ದೀವಿ. ಇದು ನೆಲ್ಲಾಣಿ ಗ್ರೀನ್ ಅಂತಾರಲ್ಲ ಅದು, ತುಂಬ ಹೂ. ಇದು ಏಲಕ್ಕಿ, ಇದು ಅರಿಶಿನ. ಇಲ್ಲೊಂದಿದೆ ನೋಡಿ ಕಾಫಿ ಗಿಡ, ಕಾಫಿ ಹಾಕೊಂಡಿದ್ದೀನಿ. ಇನ್ನು ಚಿಕ್ಕದು ಶಂಖಪುಷ್ಪ ಇದೆ ನೋಡಿ. ಡ್ರ್ಯಾಗನ್ ಹೋಗಿದೆ ಹೋಗಿದೆ ಹೋಗಿದೆ, ಕಾಯಿ ಮಾತ್ರ ಬಿಟ್ಟಿಲ್ಲ. ಇದು ಟೆರೆಸಲ್ಲಿ ಚೆನ್ನಾಗಿ ಬಿಡುತ್ತೆ. ಇದು ಪೈಪ್ ಹೆಂಗೋಗಿದೆ ಹಂಗೂ ಹೋಗ್ಬಿಟ್ಟಿದೆ ನೋಡಿ ಫುಲ್ಲು. ಮತ್ತೆ ಹೇಳಿ ಅಣ್ಣ, ಮತ್ತೆ ಸಮಾಚಾರ, ಹೇಗಿದ್ದೀರಾ? ಹೇಗಿತ್ತು ಇವತ್ತಿನ ದಿನ? ಸೂಪರ್ ಆಗಿತ್ತಾ?
ಮಾತಾಡಿ ಮಾತಾಡಿ. ನಾನೇನು ಹೇಳೋದು, ನೀವು ಹೇಳಿದ್ರೆ ಕೇಳ್ತೀನಿ. <laughs> ಸ್ವಲ್ಪ ಆಚೆ ಹೋಗೋದಿತ್ತು, ಬೇಗ ಲೈವ್ ಮಾಡಿ ಮಾತಾಡೋಣ ಅಂತ ಬಂದೆ. ಕಾಫಿ ಎಲ್ಲ ಕುಡಿದ್ರಾ? ಸೂಪರ್ ರೀ ಅಂತಿದ್ದಾರೆ ಮಂಜು ಅವರು. ನೋಡಿದ್ರಾ? ಮಂಜು ನಾಗ್ಪುರಿಂದನಾ? ನಾಗ್ಲಾಪುರ್. Good evening. Coffee ಆಯಿತಾ? ಟೀ ಆಯಿತು ತಂಗಿ. ಹೌದಾ? ನಂದು ಇನ್ನೂ ಆಗಿಲ್ಲ, ಹಾಲು ಕಾಯಿಸಿದ್ದೀನಿ. ಮಂಜು ಕೆ ಅಂತ ಬಂದರು. ಹಾಯ್ ಮಂಜು ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? Good evening friends, ಮಾತಾಡಿ. ಯಾಕೆ ಯಾರೂ ಮಾತಾಡ್ತಾ ಇಲ್ಲ? ನೈಸ್ ಅಂತಿದ್ದೀರಿ, thank you thank you. ಹಾಗೆ ಲೈಕ್ ಕೊಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಯಾಕೋ ಲೈವ್ ಸಪ್ಪೆ ಆಗಿದೆಯಲ್ಲ, ಯಾರೂ ಮಾತಾಡ್ತಾ ಇಲ್ಲ ಫ್ರೆಂಡ್ಸು. ಮಾತಾಡಿ ಮಾತಾಡಿ. ಕಾಫಿ ಆಯಿತಾ? ಸೂಪರ್. ಎಲ್ಲಿಂದ ಮಂಜು? ನಿಮ್ಮದು ಕಾಫಿ ಆಯ್ತು? ಕಾಫಿ ಟೀ ಕುಡಿದ್ರಾ? ಈಗ ಕುಡಿತೀನಿ. ನಿಮ್ದಾಯ್ತಾ? ಗುಡ್ ಈವ್ನಿಂಗ್ ರೀ ಅಂತಿದ್ದೀರಿ, thank you. Manju super ಅಂತಿದ್ದೀರಿ, thank you thank you. Manju ಅವರು ಎಲ್ಲಿಂದ?
ಎರಡು ಮಂಜುಗಳಿದ್ದಾರೆ, ಮಂಜು ಕೆ, ಮಂಜು ನಾಗ್ಲಾಪುರ್. ನಿಮ್ಮ ಹೆಸರೇನು? ನನ್ನ ಹೆಸರು ಅನಿತಾ. ಚಾನಲ್ ನೇಮೇ ನನ್ನ ಹೆಸರು. ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್. ಯಾವೂರು ನಿಮ್ಮದು? ನಮ್ಮದ ಹಾಸನ್. ಹಾಸನ್ ನಮ್ಮದು ಹುಬ್ಬಳ್ಳಿ. ಓ ಹೌದಾ, ಸೂಪರ್. ಟೀ ಆಯಿತು. ಓ ಓಕೆ, ಸೂಪರ್. ಶಾಹೀನ್ ಶಾಹೀನ್ ಡೆಲ್ಲಿ ಬಂದರು. ಕಾಫಿ ಆಯಿತಾ? Good evening Manju. Anita super ಆಗಿದೆ ಹೆಸರು. ಹೌದಾ, thank you thank you. ಮತ್ತೆ ಹೇಳಿ, ಇನ್ನೊಂದು 5 ನಿಮಿಷ ಇರ್ತೀನಿ ಅಷ್ಟೆ. ಮಾತಾಡಿ ಮಾತಾಡಿ 5 ನಿಮಿಷದಲ್ಲಿ ಏನು ಮಾತಾಡ್ತೀರಿ? ಕೊಡ್ತೀನಿ ನೋಡ್ರಿ ಲೈಕ್. ಹೌದಾ, thank you thank you. ಕೊಡಿ ಕೊಡಿ. ಹಾಸನದಲ್ಲಿ ಮಳೆ ಇದೆಯಾ? ಇಲ್ಲ, ಇವತ್ತು ಮಳೆ ಇಲ್ಲ. ನಾವು ಬಡವ್ರ ಮಕ್ಕಳು. ಓ, ಬಡವ್ರ ಮಕ್ಕಳು ಹೆಂಗಿದ್ದೀರಿ ಅಣ್ಣ? ಒಂದು ರಾಜ ಅವ್ರು ಬಂದ್ರ ನಾನು ರಾಜ್ಕುಮಾರ್ ಅಣ್ಣಯ್ಯ ಅನ್ಕೊಂಬಿಟ್ಟೆ. ಒಂದು ಊರಲ್ಲಿ ಹಳೆ ಬೀದಿಲಿ. ರಾಜ ಅವರೇ ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ನಾವು ಬಡವರ ಮಕ್ಕಳು ಹಾಯ್ ಅಂತಿದ್ದೀರಿ. Thank you thank you. Super ಅಂತಿದ್ದೀರಿ, thank you so much. Shramik ಬಂದರು, ಲೈಕ್ ಡನ್ ಅಂತ. Thank you thank you thank you so much friends. ಒಂದು 5 ನಿಮಿಷ ಇರ್ತೀನಿ, ಸ್ವಲ್ಪ ಹೊರಗಡೆ ಹೋಗೋದಿದೆ. Thank you so much. Shramik coffee ಆಯಿತಾ? ಬಡವರ ಮಕ್ಕಳದು ಕಾಫಿ ಆಯಿತಾ? ಮಂಜು ಬಂದು ಬಹಳ ಬಹಳ ಐತೆ ಬಂದು ಅಂದರೆ ಬಂದು ತುಂಬ ಹೊತ್ತಾಯಿತು ಅಂತಾನ? ಏನು ಅರ್ಥ ಆಗಲಿಲ್ಲ. ಬಡವರ ಮಕ್ಕಳು ಸೂಪರ್ ಸಪೋರ್ಟಲ್ಲಿದ್ದೀರಿ, thank you. ಮುಖ ತೋರಿಸಿ ನೋಡಿಲ್ಲ ನಾವು. ಹೌದಾ, ನೋಡೋದು ಬೇಡ ಸುಮ್ಮನಿರಿ. ಮುಖದಲ್ಲಿ ಏನಿದೆ ಅಲ್ವಾ, ಮನಸ್ಸಲ್ಲೆಲ್ಲ ಇದೆ. ಮಾತನಾಡುವ. ನಾನು ಅಣ್ಣ ಅಲ್ಲ ಸಿಸ್. ಹೌದಾ, thank you thank you.
ನೀವು ತಮ್ಮನಾ? Super, thank you so much. Super ಸಪೋರ್ಟಲ್ಲಿದ್ದೀರಿ. Like done ಅಂದ್ರಿ, thank you. Nandini Karigara, O Nandini sister, hi, good evening. ಹೇಗಿದ್ದೀರಾ? ನೀವು ಹೊರಗಡೆ ಇದ್ದೀರಾ, ಮತ್ತೆ ಎಲ್ಲಿಗೆ ಹೊರಗಡೆ ಹೋಗ್ತೀರಾ? <laughs> ಮೆಟ್ಲ ಮೇಲೆ ಕೂತಿದ್ದೀನಿ, ಅಂದರೆ ಹೊರಗಡೆ ಹೋಗಬೇಕು ಸ್ವಲ್ಪ. ಮಂಜು ಹೆಲೋ ಅಂತಿದ್ದೀರಾ, ಹೇಳಿ ಹೇಳಿ ಮಂಜು, ಇಲ್ಲೇ ಇದ್ದೀನಿ ಹೇಳಿ. ಬಡವ್ರ ಮಕ್ಕಳು ಸೂಪರ್ ಸಪೋರ್ಟಲ್ಲಿದ್ದೀರಿ. ನಂದಿನಿ ಹಾಯ್ ಅಂತಿದ್ದೀರಿ. ಮಂಜು ಸಾಂಗ್ ಹಾಡ್ರಿ, ಹೂ ಇದೆಯಲ್ಲ. ಹೌದಾ? <laughs> ನೀವೇ ಹಾಡ್ಬಿಡಿ ಹೂ ನೋಡ್ತಾ ನೋಡ್ತಾ, ನಾನು ಹೇಳ್ತೀನಿ ನಿಮ್ಮ ಪರವಾಗಿ. ನಾವು ಬಡವರ ಮಕ್ಕಳು, ನಮಗೆ ಯಾರು ಕಾಫಿ ಟೀ ಕೊಡ್ತಾರೆ? ಹೌದಾ? ಇದಕ್ಕೆ ಏನು ಉತ್ತರ ಹೇಳೋದು? ಫೋನಲ್ಲಿ ಕೊಟ್ಟರೆ ತಲುಪಲ್ವಲ್ಲ ನಿಮಗೆ. ಕಾಮೆಂಟ್ ಮಾಡುವ ಮೂಲಕ ನಮ್ಮ ಸಹೋದರಿಯನ್ನು ಪ್ರೋತ್ಸಾಹಿಸಿ, ಧನ್ಯವಾದಗಳು ಅಂತಿದ್ದಾರೆ ಅಣ್ಣಯ್ಯ. Thank you so much. Manju ನಿಮ್ಮ ಮುಖ ತೋರಿಸಿ. ಮುಖದಲ್ಲಿ ಏನಿದೆ ಗೊತ್ತಿಲ್ವ ನಿಮಗೆ? ಮನಸ್ಸಲ್ಲೆಲ್ಲ ಇದೆ. ನಾನು ಸಿಸ್ ಅಂತ ಹೇಳಿದ್ದು, ಆದರೆ ಸಿಸ್ಟರ್ ಅಂದರೆ ಸಿಸ್ಟರ್. ಓ ಹೌದಾ, ಆಯಿತು ಆಯಿತು. ಬಂದು ತುಂಬ ಹೊತ್ತು ಆಯಿತು ಅಂತ. ಹೌದಾ, ತುಂಬ ಹೊತ್ತಿಂದ ಇದ್ರ ಲೈವಲ್ಲಿ ಐಡಲ್ಲಿ ಮಾತಾಡ್ತಿರ್ಲಿಲ್ವಾ? ಓಕೆ ಓಕೆ, thank you. ಹಾಗಾದರೆ ಆ ಕಡೆ ಸೀನೆಲ್ಲ ತೋರಿಸ್ತೆ, ನೋಡಿದ್ರಿ ಅಲ್ವಾ ಗಿಡಗಳು? ಹೌದು, ಸೂಪರಾಗಿ ಮಾತಾಡ್ತೀರಾ ನೀವು. ಏ ಹಾಗೇನಿಲ್ಲ ರೀ, ನಿಮ್ಮಷ್ಟಿಲ್ಲ. ಬಡವರ ಮಕ್ಕಳು ಸೂಪರ್ ಸಪೋರ್ಟಲ್ಲಿದ್ದೀರಿ ಮಂಜು. ಗುಡು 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 ಅನಿತಾ ಗುಡ್. <laughs> ಬಡವರ ಮಕ್ಕಳು ಸೂಪರ್ ಸಪೋರ್ಟಲ್ಲಿದ್ದೀರಿ ಮಂಜು. ಅನಿತಾ ನಮಸ್ತೆ ನಮಸ್ತೆ ಅಂತೆ. Thank you, thank you so much. ಬಡವರ ಮಕ್ಕಳು ಸೂಪರ್ ಸಪೋರ್ಟಲ್ಲಿ ಅವರೇ. ಲೈಕ್ ಡನ್ ಅಂದರು Manju. Thank you so much Manju, thank you thank you. ಬಡವ್ರ ಮಕ್ಕಳು ಯಾಕೆ ಇಷ್ಟೊಂದು ನಗಾಡ್ತಾವ್ರೆ? ಅನಿಬ್ರೋನ ಇದು. ನಾವು ಇನ್ನೊಬ್ಬರ ಬಗ್ಗೆ ಒಳ್ಳೆಯ ಭಾವನೆಯನ್ನು ಹೊಂದಿದ್ದರೆ ಒಳ್ಳೆಯ ಪ್ರಭಾವಳಿ ನಮ್ಮನ್ನು ಸುತ್ತುವರಿಯುವುದಲ್ಲದೆ ನಮ್ಮ ಸುತ್ತಲಿನ ವಾತಾವರಣವನ್ನು ಒಳ್ಳೆಯದನ್ನಾಗಿ ಪರಿವರ್ತಿಸುತ್ತದೆ ಅಲ್ವಾ ಅಣ್ಣ? ನಮ್ಮೊಂದಿಗಿರುವ ಜನರನ್ನು ಒಳ್ಳೆಯವರನ್ನಾಗಿಸುತ್ತದೆ ಖಂಡಿತ. ಬಡವರ ಮಕ್ಕಳು ಸೂಪರ್ ಸಪೋರ್ಟಲ್ಲಿ ಇದ್ದೀರಿ. Thank you so much, thank you thank you. Good evening friends, ಮಾತಾಡಿ ಮಾತಾಡಿ. Hi friends, thank you so much ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲ. ಲೈವ್ನ ಎಂಡ್ ಮಾಡ್ಕೊಳ್ತೀನಿ. Thank you thank you thank you so much.